Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ.
ಬಾರಿ ದೊಡ್ಡ ಶಬ ಕಾಟ್ ಶಬ ಕ್ಯೂಟಿ ಪೈ ಕಾಟ್ ಕ್ಯೂಟಿ ಪೈ ಬೇಬಿ
ಸೊ ಫ್ರೆಂಡ್ಸ್, ಇದು ಸಂಡೇದು vlog ಆಗಿರುತ್ತೆ. ಸಂಡೇ ಬೆಳಿಗ್ಗೆ ಒಂದು 11 ಗಂಟೆ 10:30 ಗಂಟೆ ಆಗಿದೆ.
ಆಕೆ ನೆನಕ್ಕೆ ಇದು ಇಂಕ ಇದು
ನಮ್ಮೂರಲ್ಲೇ ಸ್ವಲ್ಪ ದೂರ, ಒಂದು 2 ಕಿಲೋಮೀಟರ್ ದೂರದಲ್ಲಿ ಒಂದು ಮಸೀದಿ ಇದೆ.
ಕಲತ್ತಿ ಅಲ್ಲಿನ ಬುಡುಡಿ ಅಲ್ಲಿನ ಬೂಲ್ವಾಲ್ಡು ಅವಳ ಬೂಲ್ವಾಲ್ ಸ್ವಂತ ನಾಳೆ ಬೂಲತ್ತ ಕೀಲಿ ಬಾಟ್ರಿ ಓಡಂಡ ಶಬ
ಅಲ್ಲಿ ನಾರಿಯತ್ ಸಲಾತ್ ಅಂತೇಳಿ ಆಗುತ್ತೆ, ವರ್ಷಕ್ಕೊಂದು ಸಲ ಆಗುತ್ತೆ. ಯಾರಾದರೂ ಏನಾದರೂ ಹರಕೆ ಇಟ್ಟಿದ್ರಲ್ಲ, ಅದರಲ್ಲಿ ಪೂರ್ತಿ ಆಗುತ್ತೆ, ಇಷ್ಟಿಷ್ಟು ಸಲಾತ್ ಎಲ್ಲ ಹೇಳ್ತೀನಿ ಅಂತ ಹೇಳಿ. ಆಮೇಲೆ ಅಲ್ಲಿಗೆ ಏನಾದರೂ ಕೊಡೋದು ಅಥವಾ ಸಕ್ಕರೆ, ಮಾಂಸ, ಅಕ್ಕಿ ಈ ಥರದೆಲ್ಲ ಕೊಡೋದು ಹರಕೆ ಮಾಡ್ತಾರೆ.
ಶಬ ಬಾಯ್
ಸೊ ಅದನ್ನೆಲ್ಲ ಮಾಡಿದರೆ ನಮ್ಮ ಹರಕೆ ಪೂರ್ತಿ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಸಲಾತಿಗಿರುವಷ್ಟು ಪವರ್ ಯಾವುದಕ್ಕೂ ಇರಲ್ವಲ್ಲ, ಹಾಗಾಗಿ ಅಲ್ಲಿ ಸಲಾತಿಗೇನೆ ನಿಯತ್ತು ಮಾಡ್ತಾರೆ.
ಎಂತದು ಶಬ ಎಂದು
ಸೊ ಇವತ್ತು ಇದೆ ಇವತ್ತೂ. ಸೊ ಇವಾಗ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ನಾನು ನಿನ್ನೆ ವೀಡಿಯೋ ಮಾಡುವಾಗ ನೋಡಿಲ್ಲ, ಇವಾಗ ವೀಡಿಯೋ ಎಡಿಟ್ ಮಾಡುವಾಗ ನೋಡ್ತಾ ಇದ್ದೀನಿ. ನನ್ನ ಮಗಳು ಯಾವ ಥರ ರಿವೈಂಡ್ ಹೋಗ್ತಿದ್ದಾಳೆ ನೋಡಿ, ಅಂದರೆ ರಿವೈಂಡ್ ಮಾಡಿರೋ ಥರ ರಿವೈಂಡ್ ಹೋಗ್ತಾ ಇದ್ದಾಳೆ. ನನಗೇನೆ ನೋಡಿ ನಗು ಬಂದುಬಿಡ್ತು. ಸೊ ಇವಾಗ ನಾವು ರೀಚ್ ಆಗಿದ್ದೀವಿ. ತುಂಬ ಜನ ಇರ್ತಾರೆ, ತುಂಬ ಅಂದರೆ ತುಂಬ ಎಲ್ಲ ಕಡೆಯಿಂದನೂ ಬರ್ತಾರೆ. ಬೆಳಿಗ್ಗೆ 9 ಗಂಟೆಗೇ ಸ್ಟಾರ್ಟ್ ಆಗುತ್ತೆ. ಬಟ್ ನಾವಿವತ್ತು ಸ್ವಲ್ಪ ಹೋಗೋದು ಲೇಟ್ ಆಯಿತು. ಮಕ್ಕಳು ಮದ್ರಸಕ್ಕೆಲ್ಲ ಹೋಗಿದ್ರು, ಅವರು ಬರೋ ಅಷ್ಟೊತ್ತಿಗೆ 9 ಗಂಟೆ ಆಯಿತು. ಆಮೇಲೆ ಅವ್ರನ್ನ ರೆಡಿ ಮಾಡಿಸಿ ಸ್ನಾನ ಮಾಡಿಸೆಲ್ಲ ಹೋಗೋಷ್ಟೊತ್ತಿಗೆ 10:30 ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಫುಲ್ ಆಗಿಬಿಟ್ಟಿದ್ರು ಜನ ಎಲ್ಲ. ಅಂದರೆ ತುಂಬ ಕಡೆ ಪ್ಲೇಸಸ್ ಇದೆ ಕೂತ್ಕೊಳ್ಳೋದಕ್ಕೆ ಅಲ್ಲಿ. ಆಮೇಲೆ ತಬರುಕ್ 1:30 ಗಂಟೆ ಆಗುವಾಗ ತಬರುಕ್ಕೂ ಸಿಗುತ್ತೆ, ಅದನ್ನೆಲ್ಲ ತಗೊಂಡು ಮನೆಗೆ ಬಂದಿದ್ದೆ. ನಂತರ ವೀಡಿಯೋ ಮಾಡಿಲ್ಲ. ಇವಾಗ ನಾವು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ, ಯಾಕಂದರೆ ಸಂಡೇದು ವೆಜಿಟೇಬಲ್ಸ್ ಏನು ತಗೋ ಬಂದಿಲ್ಲ. ಹಸ್ಬೆಂಡ್ ಇವತ್ತು ಬೆಳಗ್ಗೆ ಸ್ವಲ್ಪ ಡ್ಯೂಟಿ ಇದೆ ಅಂತೇಳಿ ಹೋಗಿದ್ರು, ಹಾಗಾಗಿ ಇವಾಗ ಸಂಜೆ ಟೈಮಲ್ಲಿ ಹೋಗ್ತಾ ಇದ್ದೀವಿ.
ചെറിയത് ആണ്.
ನಾವಿಲ್ಲಿ ಹೋಗೋ ರೋಡಲ್ಲಿ ಒಂದು ನವಿಲು ರೋಡಲ್ಲೇ ಇತ್ತು, ಅದನ್ನು ಅಲ್ಲಿ ವಿಡಿಯೋ ಮಾಡಿದ್ದೆ. ಸೊ ಇವಾಗ ಪೆಟ್ರೋಲ್ ಬಂಕಿಗೂ ಹೋಗಿದ್ವಿ. ಹಸ್ಬೆಂಡಿದು ಗಾಡೀಲಿ ಯಾವಾಗ ನೋಡಿದರೂ ಪೆಟ್ರೋಲೇ ಇರಲ್ಲ, ಯಾವಾಗ ನೋಡಿದ್ರೂ ಖಾಲಿನೇ ಇರೋದು. ಎಲ್ಲಿಗಾದರೂ ಹೋಗುವಾಗಲೇ ಅವರಿಗೆ ಪೆಟ್ರೋಲಿದ್ದು ನೆನಪಾಗೋದು. ನಾವು ವೆಜಿಟೇಬಲ್ಸ್ ತಗೊಬರೋಣ ಅಂತೇಳಿ ಹೋಗುವಾಗ ಅಲ್ಲಿ ಒಂದು ಬ್ಯಾನರ್ ಕಾಣಿಸ್ತು, ಇಲ್ಲಿ ಉಚ್ಚಿಲದಲ್ಲಿ ಬೀಚ್ ಫೆಸ್ಟಿವಲ್ ನಡೀತಾ ಇದೆ ಅಂತೇಳಿ. ಸೊ ಅಲ್ಲಿಗೆ ಹೋಗಿ ಬರೋಣ ಅಂತೇಳಿ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇರೋದು. ಯಾವ ಥರ ಇದೆ ನೋಡೋಣ ಅಂತೇಳಿ, ಯಾಕಂದರೆ ಫಸ್ಟ್ ಟೈಮ್ ಆಗ್ತಾ ಇರೋದು ಇಲ್ಲಿ, ಅದಕ್ಕೋಸ್ಕರ ಇಲ್ಲಿ ಹೋಗ್ತಾ ಇದ್ದೀವಿ. ನಾನು ಮಕ್ಕಳನ್ನು ಬಿಟ್ಟು ಬಂದಿದ್ದೆ. ನನಗೆ ಅಂದರೆ ನಾವು ಬಂದಿರೋದು ತರಕಾರಿ ತಗೊಂಡು ಹೋಗೋದಕ್ಕೆ ಅಂತೇಳಿ ಬಂದಿರೋದು. ಅರ್ಧದಲ್ಲಿ ಪ್ಲ್ಯಾನ್ ಚೇಂಜ್ ಆಗಿ ಇಲ್ಲಿಗೆ ಬಂದಿರೋದು. ಬಟ್ ಇಲ್ಲಿ ಬಂದಾದ್ಮೇಲೆ ನಂಗೆ ಒಂಚೂರು ಮನಸ್ಸಿತ್ತಿಲ್ಲ ಏನೂ ನೋಡೋದಕ್ಕೂ, ಯಾಕೆಂದರೆ ಮಕ್ಕಳನ್ನ ಕರ್ಕೊಬಂದಿಲ್ವಲ್ಲ, ಮಕ್ಕಳು ನೋಡಿದರೆ ಚೆನ್ನಾಗಾಗ್ತಾಯಿತ್ತು ಅಂತೇಳಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಅಲ್ಲಿ ಅಂದರೆ ಬೆಳಿಗ್ಗೆ ಟೈಮಲ್ಲೇ ಸ್ವಲ್ಪ ವೀಡಿಯೋ ಮಾಡಿದ್ದೆ. ಅದು ಬೆಳಿಗ್ಗೆ ಅಂದರೆ ಸಂಜೆ ಟೈಮಲ್ಲಿ ಸ್ವಲ್ಪ ಬೆಳಕಿರುವಾಗಲೇ ವೀಡಿಯೋ ಎಲ್ಲ ಮಾಡಿ ನಂತರ ನಾನೇನು ಮಾಡಿದೆ ಅಂದರೆ, ನಾವು ಮನೆಗೇ ಹೋದ ವೆಜಿಟೇಬಲ್ಸ್ ಎಲ್ಲ ತಗೊಂಡು ಮನೆಗೇ ಹೋಗಿರೋದು, ಮಕ್ಕಳನ್ನ ಸಾಯಂಕಾಲ ಕರ್ಕೊಬರೋಣ ಅಂತೇಳಿ. ಸೊ ಇವಾಗ ಇಲ್ಲಿ ಸ್ವಲ್ಪ ನೋಡ್ತಾ ಇದ್ದೀವಿ, ನೋಡಿ ಆದಮೇಲೆ ತರಕಾರಿ ತೊಗೊಂಡು ಹೋಗೋಣ ಅಂತೇಳಿ.
ಹಾಗೆಯೇ ಫ್ರೆಂಡ್ಸ್, ಕೆಲವರು ನನ್ನ ಹತ್ರ ಒಬ್ಬೊಬ್ಬರನ್ನೇ ಒಂದೊಂದೇ ರೆಮಿಡಿ ಕೇಳ್ತಾ ಇದ್ದಾರೆ. ನಿಜ ಹೇಳಬೇಕಂದ್ರೆ ಫ್ರೆಂಡ್ಸ್, ನನಗೆ ನಿಜವಾಗ್ಲೂ ಜಾಸ್ತಿ ರೆಮಿಡೀಸ್ ಏನು ಗೊತ್ತಿಲ್ಲ. ಅಂದರೆ ಬೇರೆಯವ್ರದ್ದು ಯೂಟ್ಯೂಬಿಂದ ಕಾಪಿ ಮಾಡಿನೂ ನಾನು ಹೇಳಲ್ಲ, ನನಗೆ ಏನು ಗೊತ್ತಿರುತ್ತೋ ಅದನ್ನು ನಾನು ಹೇಳೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿರುವಂತಹ ಫೇಸ್ ಪ್ಯಾಕ್ ಇದೆಯಲ್ವ, ಅದು ನಾನು ಹೇಳಿದಲ್ಲ, 3 ವರ್ಷದಿಂದನೇ ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಒಳ್ಳೆ ರಿಸಲ್ಟ್ ಇದೆ, ಟ್ಯಾನೆಲ್ಲ ರಿಮೂವ್ ಆಗುತ್ತೆ, ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡಿರೋದು. ಆಮೇಲೆ ಪಿಂಪಲ್ಸಿಗೆ ಕೇಳಿದ್ರಲ್ವ, ಪಿಂಪಲ್ಸಿಗೆ ಹೇಳಬೇಕಂದ್ರೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಪಿಂಪಲ್ಸ್ ಇದು, ಯಾಕಂದರೆ ನಮಗೂ ಪಿಂಪಲ್ಸ್ ಇಲ್ಲ, ನಮ್ಗೆ ಯಾರಿಗೂ ಪಿಂಪಲ್ಸ್ ಇಲ್ಲ. ಸೊ ಹಾಗಾಗಿ ನನಗೆ ಅದರದ್ದು ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಇನ್ಫಾರ್ಮೇಷನ್ ಏನೂ ಇಲ್ಲ. ನಾನು ಅಂದ್ಕೊಳ್ಳೋ ಪ್ರಕಾರ ಏನಂದರೆ, ನೀವು ಫೇಸಿಗೆ ಪೌಡರ್ ಸೋಪ್ ಬರುತ್ತಲ್ವ, ಸೋಪನ್ನಂತೂ ಯೂಸ್ ಮಾಡೋದೇ ಬೇಡ. ಹಾಗೆಯೇ ಇದು TV ಆ್ಯಡ್ಸ್ಗಳಲ್ಲೆಲ್ಲ ತೋರಿಸ್ತಾರಲ್ವ ಫೇಸ್ ವಾಶ್, ಅದನ್ನು ಯೂಸ್ ಮಾಡಬೇಡಿ. ಒಂದಾ ಮೆಡಿಕಲಲ್ಲಿ ಹೋಗಿ ಕೇಳಿ, ಮೆಡಿಕಲ್ ಫೇಸ್ ವಾಶ್ ಎಲ್ಲ ತುಂಬ ಇದೆ ಮೆಡಿಕಲಿದ್ದು, ಆ ಥರದ್ದು ಯೂಸ್ ಮಾಡ್ಕೊಳ್ಳಿ. TV ಆ್ಯಡ್ಗಳಲ್ಲಿ ತೋರಿಸುವಂತಹ ಯಾವುದೇ ಫೇಸ್ ವಾಶನ್ನು ಯೂಸ್ ಮಾಡಬೇಡಿ. ಆಮೇಲೆ ಪಿಂಪಲ್ಸ್ ಇರುತ್ತಲ್ವ, ಅಲ್ಲಿಗೆ ಏನು ಮಾಡಿ ಅಂದರೆ ಐಸ್ ಕ್ಯೂಬ್ ಇದೆಯಲ್ವ, ಅದರಿಂದ ಚೆನ್ನಾಗಿ ಈ ಥರ ಮಸಾಜ್ ಥರ ಮಾಡ್ಕೊಳ್ಳಿ. ಪಿಂಪಲ್ಸ್ ಇರೋ ಕಡೆ ಚೆನ್ನಾಗಿ ರಿಮೂವ್ ಆಗುತ್ತೆ. ರಿಮೂವ್ ಆಗುತ್ತೆ ಅಂದರೆ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. ನನಗೆ ಪೀರಿಯಡ್ಸ್ ಆಗುವಾಗ ಒಂದೊಂದೇ ಪಿಂಪಲ್ಸ್ ಬರುತ್ತೆ, ಅದನ್ನು ನಾನು ಅದೇ ಥರ ಮಾಡೋದು, ಬೇರೇನು ಮಾಡಲ್ಲ. ರಾತ್ರಿ ಮಲಗುವಾಗ ಇದೆಯಲ್ವ, ಒಂದು ಸ್ವಲ್ಪ ಹಲ್ದಿ ಇದೆಯಲ್ವ, ಅರಿಶಿನ, ಅದನ್ನು ಒಂದು ಸ್ವಲ್ಪ ಕಲಸಿ ಅಲ್ಲಿಗೆ ಹಚ್ಚಿಬಿಡಿ. ಆಮೇಲೆ ಬೆಳಿಗ್ಗೆ ಟೈಮಲ್ಲಿ ಏನು ಮಾಡಿ ಅಂದರೆ ಐಸ್ ಕ್ಯೂಬ್ ಇದೆಯಲ್ವ, ಅದರಲ್ಲಿ ಚೆನ್ನಾಗಿ ಅದನ್ನು ಮಸಾಜ್ ಮಾಡ್ಕೊಳ್ಳಿ, ಆವಾಗ ಕಮ್ಮಿ ಆಗುತ್ತೆ ಅದು. ಆಮೇಲೆ ಹೋಮ್ ರೆಮಿಡೀಸ್ ಎಲ್ಲ ಕಮ್ಮಿ ಆಗೋದು ಅಂತೇಳಿ ಹೇಳೋದು ಸುಳ್ಳು. ಅದಕ್ಕೆ ಮೆಡಿಕಲಿಂದನೇ ಫೇಸ್ ವಾಶ್ ಎಲ್ಲ ಸಿಗುತ್ತೆ, ಅದನ್ನೆಲ್ಲ ಯೂಸ್ ಮಾಡಿ. ಮೇಕಪ್ ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಮೇಕಪ್ ಜಾಸ್ತಿ ಹಾಕೋಬಾರ್ದು. ಅಂದರೆ ಕೆಲವರು ಹೊರಗಡೆ ಹೋಗುವಾಗ ಆವಾಗ ಆವಾಗ ಫೌಂಡೇಶನ್ ಹಾಕೋದು, ಅದು ಹಾಕೋದು, ಇದು ಹಾಕೋದು, ಬ್ಲಷ್ ಹಾಕೋದು, ಈ ಥರದ್ದೆಲ್ಲ ಮಾಡ್ತಾರೆ. ಆ ಥರದ್ದೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ಜಾಸ್ತಿಯಾಗಿ ಫೇಸಿಗೆ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಯೂಸ್ ಮಾಡಿ, ನಂತರ ಮಾಯಿಶ್ಚರೈಸರ್ ಬರುತ್ತಲ್ವ, ಅದನ್ನೆಲ್ಲ ಯೂಸ್ ಮಾಡಿನೇ ನಾವೇ ನಮ್ಮ ಕೈಯಿಂದನೇ ಕಮ್ಮಿ ಮಾಡಬೇಕೇ ಹೊರತು ಏನು ಈ ಥರ ರೆಮಿಡೀಸ್ ಎಲ್ಲ ಕಮ್ಮಿ ಆಗಲ್ಲ. ಆಮೇಲೆ ಜಾಸ್ತಿಯಾಗಿ ನೀರು ಕುಡೀರಿ, ನೀರು ಕುಡಿದ್ರೆ ಖಂಡಿತ ಕಮ್ಮಿ ಆಗುತ್ತೆ. ತುಂಬ ಇದರಲ್ಲೆಲ್ಲ ಇಂಟರ್ವ್ಯೂ ಎಲ್ಲ ಕೊಡ್ತಾರಲ್ವ, ಅಂದರೆ ಈ ಸೆಲೆಬ್ರಿಟೀಸ್ ಎಲ್ಲ ಇಂಟರ್ವ್ಯೂ ಎಲ್ಲ ಕೊಡ್ತಾರಲ್ವ, ಅವ್ರು ಹೇಳ್ತಾರೆ ನೀರು ಕುಡಿದ್ರೆ ಪಿಂಪಲ್ಸ್ ಕಮ್ಮಿ ಆಗುತ್ತೆ, ಈ ಥರ ಎಲ್ಲ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡಿರೋದು. ಅದಕ್ಕೆ ನನಗೆ ಹೋಮ್ ರೆಮಿಡೀಸ್ ಅಂತ ಹೇಳಿ ನಿಜವಾಗ್ಲೂ ಏನೂ ಗೊತ್ತಿಲ್ಲ. ಇದೇ ಥರ ಮಾಡ್ಕೊಳ್ಳಿ. ಏನಂದರೆ ಅದೇ ಹೇಳಿದ್ನಲ್ಲ, ಐಸ್ ಕ್ಯೂಬಿಂದ ಮಾಡ್ಕೊಳ್ಳಿ, TV ಆ್ಯಡ್ಗಳಲ್ಲಿ ತೋರಿಸುವಂತಹ ಫೇಸ್ ವಾಶ್ ಯಾವುದು ಯೂಸ್ ಮಾಡಬೇಡಿ, ಸೋಪ್ ಯೂಸ್ ಮಾಡಬೇಡಿ. ಆಮೇಲೆ ಏನು ಅದೇ ಐಸ್ ಕ್ಯೂಬ್ ಈ ಥರದ್ದೆಲ್ಲ ಮಾಡ್ಕೊಳ್ಳಿ. ಮೇಕಪ್ ಕಮ್ಮಿನೇ ಮಾಡ್ಕೊಳ್ಳಿ. ಏನಾದರೂ ಇಂಪಾರ್ಟೆಂಟ್ ಫಂಕ್ಷನ್ ಇದ್ದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ ಮೇಕಪ್, ಇಲ್ಲಾಂದರೆ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಮಾಯ್ಶ್ಚರೈಸರ್ ಮಾತ್ರ ಹಾಕ್ಕೊಳ್ಳಿ, ಆವಾಗ ಪಿಂಪಲ್ಸ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ನಾವು ಉರುಸಿಗೆ ಬಂದಿದ್ವಿ. ಉರುಸಿಗೆ ಅಲ್ಲಿ ಉಚ್ಚಿಲದಲ್ಲಿ ಉರುಸೂ ಆಗ್ತಾಯಿದೆ, ಬೀಚ್ ಫೆಸ್ಟಿವಲು ಆಗ್ತಾಯಿದೆ. ನಾನು ಆವಾಗ ಸಂಜೆ ಬಂದಿದ್ನಲ್ಲ, ರಿಟರ್ನ್ ಹೋಗಿದ್ದೆ ಮಕ್ಕಳನ್ನೆಲ್ಲ ಕರ್ಕೊಬರೋಣ ಅಂತೇಳಿ. ಸೊ ಇವಾಗ ನಾವು ರಾತ್ರಿ ಟೈಮಲ್ಲಿ ಬಂದಿರೋದು, ಮಕ್ಕಳು, ತಂಗೀರು, ಅಮ್ಮ ಎಲ್ಲರೂ ಬಂದಿದ್ದರು. ಸೊ ಇವಾಗ ರಾತ್ರಿ ಬಂದಿರೋದು, ರಾತ್ರಿ ಒಂದು 8:30 ಆಗಿತ್ತು ನಾವು ಬರೋಷ್ಟೊತ್ತಿಗೆ. ನಂತರ ಅಲ್ಲಿಂದನೇ ಉರುಸಿಗೆಲ್ಲ ಹೋಗೋಣ ಅಂತೇಳಿ.
ಇವಾಗ ಅಲ್ಲಿ ಜಾಸ್ತಿ ಹೊತ್ತು ನೋಡಿಲ್ಲ, ಲೇಟ್ ಆಗುತ್ತಲ್ವ, ಆಟೋ ಸಿಗ್ತಾ ಇಲ್ಲ, ತುಂಬ ಟ್ರಾಫಿಕ್ ಅಂದರೆ ತುಂಬಾ ಟ್ರಾಫಿಕ್ ಇತ್ತು. ಆಮೇಲೆ ಆಟೋ ಎಲ್ಲ ಸಿಗಲ್ಲ ಅಂತೇಳಿ ನಾವು ಬೇಗ ಉರುಸ್ ಹತ್ರ ಬಂದ್ವಿ. ಇವಾಗ ಉರುಸ್ ಅಂದರೆ ದರ್ಗಾ ಇದೆಯಲ್ವ, ಅಲ್ಲಿ ಉಚ್ಚಿಲದಲ್ಲಿ ದರ್ಗಾ ಇದೆ, ಅಲ್ಲಿ ಹೋಗಿ ಅಲ್ಲಿ ಎಲ್ಲ ಜಿಯಾರತ್ತೆಲ್ಲ ಮಾಡಿಕೊಂಡು ಹೋಗೋಣ ಅಂತೇಳಿ. ಈ ಉರೂಸ್ಗಳ ಹತ್ರ ಎಷ್ಟೊಂದು ರೇಟ್ ಇಡ್ತಾರೆ ನೋಡಿ. ಇದಕ್ಕೆ ಬರೀ ಇಷ್ಟು ಚಿಕ್ಕದಕ್ಕೇ 30 ರುಪೀಸ್ ತಗೊಂಡಿದ್ದಾರೆ. ಬೇಜಾರಾಗುತ್ತೆ ಅಷ್ಟಷ್ಟು ಅಮೌಂಟೆಲ್ಲ ಕೊಡೋದಕ್ಕೆ, ಯಾಕೆಂದರೆ ಗೊತ್ತಿರುತ್ತಲ್ವ ನಮಗೆ ಅದಕ್ಕೆ ಎಷ್ಟಿರುತ್ತೆ ಅಂತೇಳಿ. ಅಲ್ಲಿ ಎಲ್ಲ ನೋಡುವಾಗ ರೇಟ್ ಜಾಸ್ತಿ ಇಟ್ಟಿರ್ತಾರೆ, ಬೇಜಾರಾಗುತ್ತೆ ಅಷ್ಟಷ್ಟು ಅಮೌಂಟ್ ಕೊಟ್ಟು ತಗೊಳ್ಳೋದಕ್ಕೆ. ಹಾಗೆ ಇಲ್ಲಿ ಮಕ್ಕಳು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಬುರ್ಕ ಹಾಕ್ಕೊಂಡು ಓಡಾಡ್ತಾ ಇದ್ರು, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಜ ಹೇಳಬೇಕಂದ್ರೆ ಫ್ರೆಂಡ್ಸ್, ನಂಗೆ ಈ ಥರ ಹೊರಗಡೆಯಿಂದ ಈ ಮಕ್ಕಳು ಈ ಪೊಟ್ಯಾಟೊ ಟ್ವಿಸ್ಟರ್ ಇದೆಯಲ್ವ, ಅದಕ್ಕೆ ತುಂಬಾ ಜಗಳ ಮಾಡ್ತಾರೆ. ನನಗಂತೂ ನಿಜವಾಗ್ಲೂ ಇಷ್ಟ ಆಗಲ್ಲ ತೆಗೆಯೋದಕ್ಕೆ, ಯಾಕೆಂದರೆ ಒಂದಕ್ಕೆ 50 ರೂಪಾಯಿ ತಗೋತಾರೆ. 1 ಕೆಜಿ ಆಲೂಗಡ್ಡೆಗೂ ಅಷ್ಟೊಂದು ದುಡ್ಡಿಲ್ಲ, ಇವರು ಒಂದಕ್ಕೇ 50 ರೂಪಾಯಿ ತಗೋತಾರೆ. ಅಷ್ಟೊಂದು ಬೇಜಾರಾಗುತ್ತೆ. ಇಡ್ಲಿ ಅಮೌಂಟ್ ಇರಲಿ, ಅದಕ್ಕೆ ಜಾಸ್ತಿ ಇಡಲಿ ಪರವಾಗಿಲ್ಲ, ಒಂದು 25 ರೂಪಾಯಿನೋ 30 ರುಪೀಸೋ ಓಕೆ, 50 ರುಪೀಸ್, ಒಂದೊಂದು ಕಡೆ 70 ರುಪೀಸ್ ತಗೋತಾರೆ, 60 ರುಪೀಸನ್ನು ತಗೋತಾರೆ. ತುಂಬ ಬೇಜಾರಾಗುತ್ತೆ ಅಷ್ಟು ಅಮೌಂಟ್ ಕೊಟ್ಟು ತಗೊಳ್ಳೋದಕ್ಕೆ. ಮಕ್ಕಳಿಗೆ ಅದು ಒಂಥರ ಅಟ್ರ್ಯಾಕ್ಷನ್, ಮಕ್ಕಳು ಜಗಳ ಮಾಡಿ ತಗೋತಾರೆ ಅಂತೇಳಿ ಅವ್ರಿಗೂ ಗೊತ್ತು. ಆಮೇಲೆ ಎಲ್ಲ ಆಗಿ ಅಲ್ಲಿ ಉರುಸಿಗೆಲ್ಲ ಹೋಗಿ ಬೀಚ್ ಫೆಸ್ಟಿವಲಿಗೆಲ್ಲ ಹೋಗಿ ಮನೆಗೆ ಬರೋಷ್ಟೊತ್ತಿಗೆ 10:30 ಗಂಟೆ ಆಗಿಬಿಟ್ಟಿತ್ತು. ಅಮ್ಮನ ಮನೆಯಲ್ಲೇ ಊಟ ಎಲ್ಲ ಮಾಡಿಕೊಂಡು, ಅಂದರೆ ಊಟ ಮಾಡಿಲ್ಲ, ನಾನೇನು ಮಾಡಿಲ್ಲ, ಹಸ್ಬೆಂಡ್ ಮಾತ್ರ ಮಾಡಿರೋದು. ನಂತರ ಅಲ್ಲಿಂದ ನಮ್ಮ ಮನೆಗೇ ಬಂದ್ವಿ. ಮಕ್ಕಳಿಬ್ಬರೂ ಅಮ್ಮನ ಮನೇಲೇ ಇದ್ದಾರೆ. ಸೊ ವೆಜಿಟೇಬಲ್ಸ್ ಎಲ್ಲ ತೊಗೊಬಂದಿದ್ನಲ್ಲ, ಅದೆಲ್ಲ ಹಾಗೇ ಇಟ್ಟಿದ್ದೀನಿ, ಬೆಳಿಗ್ಗೆ ಅದನ್ನು ಜೋಡಿಸಿ ಇಡೋಣ ಅಂತೇಳಿ. ಹಾಗೆಯೇ ನಿನ್ನೆ ಬಟ್ಟೆನೂ ತೊಳೆದಿಲ್ಲ, ಅಮ್ಮನ ಮನೆಯಲ್ಲೇ ಇದ್ದೆ ಸಂಜೆ ಟೈಮಲ್ಲೆಲ್ಲ, ಹಾಗಾಗಿ ಬಟ್ಟೆನೂ ವಾಶ್ ಮಾಡಿಲ್ಲ. ಇವಾಗ ಬೆಳಿಗ್ಗೆನೇ ಎದ್ದು ಮೊದಲು ಬಟ್ಟೆನೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ವೆಜಿಟೇಬಲ್ಸಲ್ಲಿ ಇದೆಯಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿ ಜೋಡಿಸಿ ಇಡೋಣ ಅಂತೇಳಿ ಇಡ್ತಾ ಇದ್ದೀನಿ. ಹಾಗೆಯೇ ನನ್ನ ಹತ್ರ ಪೀರಿಯಡ್ಸ್ ಆದಾಗ ಸ್ಟೊಮಕ್ ಪೇನಿಗೆ ಕೇಳಿದ್ರಲ್ವ, ಅದು ನಮ್ಮಮ್ಮ ನಮಗೆ ಒಂದು ಮಾಡಿ ಕೊಡ್ತಾಯಿದ್ರು. ನನಗದು ಕರೆಕ್ಟಾಗಿ ಗೊತ್ತಿಲ್ಲ, ನಮ್ಮಮ್ಮನಿಗೆ ಕೇಳ್ತೀನಿ. ಯಾಕೆಂದರೆ ನಮ್ಮಮ್ಮ ಎಲ್ರಿಗೂ ಹೊಟ್ಟೆ ನೋವು ಜಾಸ್ತಿ ಇದ್ದಾಗ, ಹೊಟ್ಟೆ ನೋವು ಸೊಂಟ ನೋವೆಲ್ಲ ಜಾಸ್ತಿ ಇದಾಗುತ್ತೆ, ಒಂಥರ ಇದಾಗುತ್ತಲ್ವ, ಆವಾಗ ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ ನಮ್ಗೆ ಆ ಥರ ಮಾಡಿ ಕೊಡ್ತಾರೆ. ಅಂದರೆ ಜೀರಿಗೆ ಮೆಂತ್ಯ ಇದೆಲ್ಲ ಹಾಕಿ ಒಂದು ಪೌಡರ್ ಥರ ಮಾಡಿ ಕೊಡ್ತಾರೆ. ಅದರದ್ದು ರೆಸಿಪಿನ ನಾನು ನಮ್ಮಮ್ಮನ ಹತ್ರ ಕೇಳಿ ನಿಮಗೆ ಶೇರ್ ಮಾಡ್ತೀನಿ, ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ನನ್ನ ತಂಗಿ, ನಾನು ಆ ಥರದ್ದೆಲ್ಲ ಕುಡಿಯೋಕ್ಕೆ ಹೋಗಲ್ಲ, ಎಷ್ಟೇ ಪೇಯ್ನ್ ಆದ್ರೂ ಸಹಿಸ್ಕೋತೀನಿ, ನನಗೆ ಆ ಥರದ್ದೆಲ್ಲ ಕುಡಿಯೋಕ್ಕೆ ಆಗಲ್ಲ.
ನನ್ನ ತಂಗಿರೆಲ್ಲ ಕುಡಿತಾರೆ, ಜಾಸ್ತಿ ಪೇನ್ ಇರುತ್ತಲ್ವ ಆವಾಗ ಅವರು ಕುಡಿತಾರೆ, ಎಷ್ಟೇ ಕಹಿ ಇದ್ರೂ ಏನೇ ಇದ್ರೂ ಆ ಥರದ್ದೆಲ್ಲ ಕುಡಿತಾರೆ. ಬಟ್ ಇದು ಅಷ್ಟೊಂದು ಕಹಿ ಏನಿರಲ್ಲ, ಸ್ವಲ್ಪ ಕುಡಿದ್ರೆ ಸಾಕಾಗುತ್ತೆ, ಪೇನ್ ಕಮ್ಮಿ ಆಗುತ್ತೆ. ನನ್ನ ತಂಗಿರೆಲ್ಲ ತುಂಬ ಜನ ತುಂಬ ಸಲ ಅದನ್ನೇ ಟ್ರೈ ಮಾಡಿದ್ದಾರೆ. ಅದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಆಮೇಲೆ ಅದೇ ಹೇಳಿದ್ನಲ್ಲ, ನನಗೆ ಗೊತ್ತಿರುವಂತಹ ರೆಮಿಡೀಸ್ ನಾನು ಟ್ರೈ ಮಾಡಿ ನನಗೆ ಓಕೆ ಅಂತ ಹೇಳಿ ಅನಿಸಿರುವ ರೆಮಿಡೀಸ್ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ಗೊತ್ತಿಲ್ಲದಿರೋದನ್ನೆಲ್ಲ ಹೇಳಿ, ಆಮೇಲೆ ಸುಳ್ಳು ಸುಳ್ಳು ಹೇಳಿ ವ್ಯೂಸ್ಗೋಸ್ಕರ ನಾನು ಆ ಥರ ಸುಳ್ಳು ಹೇಳಲ್ಲ. ಆಮೇಲೆ ಏನಂದರೆ ಬೇರೆಯವ್ರದ್ದು ವೀಡಿಯೋಸ್ ನೋಡಿ ಕಾಪಿ ಮಾಡಿ ನಿಮಗೆ ಅದರದ್ದು ರೆಸಿಪಿ ಅಂದರೆ ರೆಮಿಡೀಸನ್ನು ನಾನು ಶೇರ್ ಮಾಡಿಲ್ಲ. ಯಾಕಂದರೆ ನಮ್ಗೆ ಗೊತ್ತಿರಲ್ಲ, ಅವ್ರು ತೋರಿಸ್ತಾರೆ, ತೋರಿಸೋದಕ್ಕೆ ಎಲ್ಲನೂ ತೋರಿಸ್ಬೋದು ವೀಡಿಯೋದಲ್ಲಿ, ಬಟ್ ಅದೇ 100% ವರ್ಕ್ ಆಗುತ್ತೋ ಇಲ್ವೋ ಅಂತೇಳಿ ನಮಗೆ ಗೊತ್ತಿರಲ್ವಲ್ಲ. ಸೊ ಹಾಗಾಗಿ ನನಗೆ ಗೊತ್ತಿದ್ದರೆ, ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆದರೆ, ಕರೆಕ್ಟ್ ಆದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡೋದು. ಇಲ್ಲ ಸಲದನ್ನೆಲ್ಲ ನಾನು ಶೇರ್ ಮಾಡೋದಕ್ಕೆ ಹೋಗಲ್ಲ. ಹಾಗೆಯೇ ಇವಾಗ ವೆಜಿಟೇಬಲ್ಸ್ ಎಲ್ಲ ಜೋಡಿಸಿ ಇಡ್ತಾ ಇದ್ದೀನಿ. ಮಕ್ಕಳನ್ನೂ ಕರ್ಕೊಬರೋದಕ್ಕೆ ಹೋಗಬೇಕು, ಅಲ್ಲೇ ಮಲಗಿದ್ದಾರೆ ಅವರು. ಬೆಳಿಗ್ಗೆ ಇವಾಗ ಫೋನ್ ಮಾಡಿದರೆ ಯಾರೂ ಫೋನ್ ಎತ್ತಾ ಇಲ್ಲ. ಅಂದರೆ ಅವ್ರ ಹಸ್ಬೆಂಡೆಲ್ಲ ದುಬೈಯಲ್ಲಿರೋದು, ರಾತ್ರಿ ಹೊತ್ತು ಫೋನ್ ಮಾಡ್ತಾರಲ್ವ, ಬೆಳಿಗ್ಗೆ ಏನು ಮಾಡ್ತಾರೆ ಅಂದರೆ ಯಾರ್ದು ಕಾಲ್ ಬರೋದು ಇರಲ್ವಲ್ಲ ಅಂತೇಳಿ ಸೈಲೆಂಟ್ ಮಾಡಿ ಮಲ್ಕೋತಾರೆ. ನಾನು ಫೋನ್ ಮಾಡಿದ್ರೂ ಯಾರೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ 7:05 ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ನಾನೇ ಹೋಗ್ತಾ ಇದ್ದೀನಿ ಮನೆಗೆ, ಹೋಗಿ ಕರ್ಕೊಬರೋಣ ಅಂತೇಳಿ. ರಾತ್ರಿ ಬೇರೆ ನನ್ನ ಮಗಳು ಹೋಮ್ವರ್ಕ್ ಬೇರೆ ಮಾಡಿಲ್ಲ, ಅಲ್ಲಿಂದ ಬಂದು ಸುಸ್ತಾಗ್ಬಿಟ್ಟು ಅಮ್ಮನ ಮನೇಲಿ ಹಾಗೇನೆ ಮಲಗಿಬಿಟ್ಟಿದ್ದಾಳೆ. ಹೋಮ್ವರ್ಕ್ ಏನೂ ಆಗಿಲ್ಲ ಅವಳ್ದಿನ್ನು. ಇನ್ನು ಇಲ್ಲಿಗೆ ಬಂದು ರೆಡಿಯಾಗಿ ಹೋಮ್ವರ್ಕೆಲ್ಲ ಮಾಡಬೇಕು ಅವಳು.
ಯಾಲಿಸ
ಎದ್ದೇಳೋದಿಲ್ಲ. ನಮ್ಮ ಅಮ್ಮನ ಮನೇಲಂತೂ ಎಚ್ಚರನೇ ಆಗಲ್ಲ, ಫುಲ್ಲು ಕತ್ತಲೆ ಥರ ಇರುತ್ತೆ. ನಮ್ಮನೆ ಬೇಕಾದರೆ ಬೆಳಕಿದೆ, ಅಲ್ಲಿ ಕತ್ತಲೆ ಥರ ಆಗುತ್ತೆ, ಎದ್ದೇಳೋಕ್ಕೆ ಆಗಲ್ಲ ಅವರಿಗೆ.
ಜಾವು ಬರೆಯಂದತ್ತು ಹೋಮ್ವರ್ಕ್ ಆಗತ್ತಿಲ್ಲ ಅಂತ.
ಸೊ ಇವಾಗ ರೆಡಿಯಾಗಿ ಹೋಮ್ವರ್ಕೆಲ್ಲ ಮಾಡ್ತಾ ಇದ್ದಾಳೆ.
ಹೋಮ್ವರ್ಕ್ ಆಗ್ಬೇಕು.
ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.